ಬಹುಭಾಷಾ ನಟ, ಪ್ರತಿಭಾನ್ವಿತ ನಟ Daniel balaji ಅವರು ಹೃದಯಾಘಾತದಿಂದ ಕೊನೆ ಉಸಿರೆಳೆದಿರ್ತಕ್ಕಂಥದ್ದು. ಕನ್ನಡದ ಹಲವು ಸಿನಿಮಾಗಳಲ್ಲೂ ಕೂಡ Daniel balaji ನಟಿಸಿದ್ರು. ಅದರಲ್ಲೂ ಪ್ರಮುಖವಾಗಿ ಸಂತೋಷ್ ಆ್ಯಕ್ಷನ್ ಕಟ್ಟಲ್ಲಿರ್ತಕ್ಕಂಥ ಡವ್ ಸಿನಿಮಾದಲ್ಲೂ ಕೂಡ ಆ್ಯಕ್ಟ್ ಮಾಡಿದರು. ಸೊ ಈಗ ನಿರ್ದೇಶಕರಾಗಿರ್ತಕ್ಕಂಥ ಸಂತೋಷ್ ಅವರಿದ್ದಾರೆ, ಅವ್ರನ್ನ ಕೇಳೋಣ ಅವ್ರ ಒಡನಾಟದ ಬಗ್ಗೆ ಏನು ಹೇಳ್ತಾರೆ ಅಂತ. ಸರ್, ಸಹಜವಾಗಿ Daniel balaji ಅವರು ಇನ್ನಿಲ್ಲ ಅಂತಕ್ಕಂಥದ್ದು, 48 ವರ್ಷ ವಯಸ್ಸು, ಅಂದರೆ ಇನ್ನೂ ಸಾಕಷ್ಟು ಸಿನಿಮಾಗಳನ್ನು ಮಾಡುವಂಥದ್ದಿತ್ತು. ನಿಮ್ಮ ಸಿನಿಮಾದಲ್ಲಿ ಕೂಡ ಆ್ಯಕ್ಟ್ ಮಾಡಿದರು, ಹೇಗೆ ನೆನಪಾಗ್ತಾರೆ ಅಂತ?
ನಿಜವಾಗ್ಲೂ ನನಗೆ ಆ್ಯಕ್ಚುಲಿ ಸ್ವಲ್ಪ ಹೊತ್ತು ಹಿಂದೆಯೇ ಗೊತ್ತಾಯಿತು ವಿಷಯ. ನಂಗೆ ಚೆನ್ನೈಯಿಂದ ಒಬ್ಬರು ಸ್ನೇಹಿತರು ಹೇಳಿದ್ರು, ಮತ್ತು ಇಲ್ಲಿ ಬೆಂಗಳೂರಲ್ಲೂ ಒಂದಷ್ಟು ಜನ ನಂಗೆ ಫೋನ್ ಮಾಡಿ ಹೇಳಿದ್ರು. ಸೊ ನಾನು ಅವಾಗ ಫೋನ್ ಮಾಡಿದೆ. ನನ್ನ ಅವರ ಬಳಗದಲ್ಲಿ ನನಗೊಂದಿಬ್ಬರು ಪರಿಚಯ ಇದ್ದಾರೆ. ಸೊ ನಾವು ರೆಗ್ಯುಲರಾಗಿ ಮಾತಾಡ್ತಿದ್ವಿ ಯಾವಾಗಲೂ. Daniel balaji ಅವ್ರು ಇಲ್ಲ ಅನ್ನೋ ವಿಷಯನೇ ಡೈಜೆಷನ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಆಮೇಲೆ ತುಂಬ ದೊಡ್ಡ ಪೊಟೆನ್ಷಿಯಲ್ ಇರೋವಂಥ ನಟ ಅವರು. ಆಮೇಲೆ ಬರೀ ಕನ್ನಡ, ತಮಿಳು, ತೆಲುಗು ಅಂತಲ್ಲ, ಮಲಯಾಳಂ ಕೂಡ ತುಂಬ ಸಿನಿಮಾ ಮಾಡಿದರು ಅವರು. ಅಂದರೆ ಅಂಥ ನಟರು ಬಂದು ಒಂದು ಆಸ್ತಿ ಇದ್ದಂಗೆ ನಮ್ಮ ಇಂಡಸ್ಟ್ರಿಗೆ. ಸೊ ನಾನು ಮೊದಲು 2011-12 ಅವ್ರನ್ನ ಮೀಟ್ ಮಾಡಿದ್ದು. ಚೆನ್ನೈಗೆ ಹೋಗಿ ಅವ್ರನ್ನ ಮೀಟ್ ಮಾಡಿ ಅವ್ರಿಗೆ ಕಥೆ ಎಲ್ಲ ಹೇಳಿ ಬಂದಿದ್ದೆ. ಆವಾಗ ಅವರು ವೇಟೆಯಾಡು ವಿಳೆಯಾಡು ಅಂತ ಕಮಲ್ ಹಾಸನ್ ಸರ್ ಜೊತೆ ಒಂದು ಸಿನಿಮಾ ಮಾಡಿದರು. ಅದರಲ್ಲಿ ಕಮಲ್ ಹಾಸನ್ಗೆ ಟಕ್ಕರ್ ಕೊಡೋ ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿ ತುಂಬ ದೊಡ್ಡ ಹೆಸರು ಇತ್ತು ಅವಾಗಲೇ. ಬಟ್ ನಾನು ಹೇಳಿದೆ, ನಮ್ಮ ಇಂಡಸ್ಟ್ರಿ ಇದು ಈ ಥರ ಹಿಂಗಿರುತ್ತೆ ಬಡ್ಜೆಟು ಅಂದರೆ, ಅವ್ರು ಬಡ್ಜೆಟ್ ಎಲ್ಲ ಬೇಡ, ಅವರು ನನ್ನ ಅಣ್ಣ ಅನ್ನೋರು, ವಯಸ್ಸಲ್ಲಿ ದೊಡ್ಡವರು. ಬಟ್ ನನಗೆ ಬಡ್ಜೆಟ್ದೆಲ್ಲ ಬೇಡಣ್ಣ, ನನಗೇನು ಸ್ಕೋಪ್ ಇದೆ, ನಾನು ಯಾಕೆ ಈ ಸಿನಿಮಾ ಮಾಡ್ಬೇಕು ಅದನ್ನು ಹೇಳಿ ಅಂತ ಹೇಳಿದಾಗ ನನ್ಗೆ ಖುಷಿ ಆಯಿತು. ಆಮೇಲೆ ಓವರಾಲ್ ಕತೆ ಡಿಸ್ಕಸ್ ಮಾಡಾದಮೇಲೆ ಖುಷಿಯಿಂದ ಅವರೇ ಬಂದರು. ಅವ್ರಿಗೆ ಯಾವುದೇ ಬೇರೆ ಸ್ಟ್ರೆಸ್ಸೇ ಇಲ್ಲ. ಅವ್ರು ಸೆಟ್ಟಿಗೆ ಬಂದರೆ ಅವ್ರಿಗೊಬ್ಬ ಅಸಿಸ್ಟೆಂಟ್ ಇರ್ತಿರಲಿಲ್ಲ, ಅವ್ರ ಕಾರಲ್ಲೇ ಬರೋರು. ಅವರು ಒಂಥರ ಅವ್ರ ಹುಡುಗರ ಜೊತೆಗೆ ಇರೋರು. ಕತೆ, ಆ್ಯಕ್ಟಿಂಗು, ಡೆವಲಪ್ಮೆಂಟು ಇದಿಷ್ಟೇ ಬಿಟ್ಟರೆ ಪರ್ಸ್ನಲ್ ಲೈಫ್ ಬಗ್ಗೆ ಅವರು ಯಾವತ್ತೂ ನನ್ನ ಹತ್ರ ಮಾತಾಡಿಲ್ಲ, ನಾನು ಮಾತಾಡಿಲ್ಲ. ಅಂದರೆ ನಾವು ರೆಗ್ಯುಲರಾಗಿ ಮಾತಾಡ್ತಿದ್ದೀವಿ, ಆಲ್ಮೋಸ್ಟ್ ಒಂದು 9-10 ವರ್ಷದಿಂದ ನಾವು ಟಚಲ್ಲಿದ್ದೀವಿ. ಬಟ್ ಸಿನಿಮಾ ಬಿಟ್ಟು ಬೇರೆ ಏನೂ ಡಿಸ್ಕಸ್ ಮಾಡ್ತಿರಲಿಲ್ಲ. ಅಷ್ಟು ಸಿನಿಮಾನ ಪ್ರೀತಿಸೋವಂಥ ಜೀವ ಅದು. ಇನ್ನೂ ಸಾಕಷ್ಟು ಸಿನಿಮಾಗಳು, ಪಾತ್ರಗಳು ಅವ್ರು ಮಾಡಬೇಕಿತ್ತು. ಅವರು ಇತ್ತೀಚೆಗಂತೂ ತುಂಬ ದೊಡ್ಡ ದೊಡ್ಡ ಲೆವೆಲಲ್ಲಿ ಅವರು ಸಿನಿಮಾಗಳು ಮಾಡಿದರು, ಮತ್ತು ಹೊಸ ಹೊಸ ಪಾತ್ರಗಳನ್ನೆಲ್ಲ ಅವರು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ರು. ಅಂಥ ಒಬ್ಬ ನಟ ಈ ಥರ ದಿಢೀರಂತ ಇಲ್ಲ ಅಂತ ಅನ್ನೋದು ತುಂಬಾ ದುಃಖ ತರುವಂಥ ವಿಷಯ.
ನನಗನ್ನಿಸ್ತಿರೋದೇನಂದ್ರೆ ಈಗ 48 ವರ್ಷ ಅಂದರೆ ಅದೇನು ಏಜ್ ಅಲ್ಲ ಅದು. ಇನ್ನೂ ಸುಮಾರಷ್ಟು ವರ್ಷ ಅವರುಗಳು ಬದುಕ್ಬೋದಾಗಿತ್ತು. ಇತ್ತೀಚೆಗೆ ತುಂಬಾ ಒಂದು ಆಧ್ಯಾತ್ಮ ಕಡೆ ಅವರು ವಾಲಿದ್ರು, ಅವರೊಂದು ಟೆಂಪಲೆಲ್ಲ ಕಟ್ಟಿದ್ರು ಅನ್ನೋದೆಲ್ಲ ಕೇಳ್ಪಟ್ಟಿದ್ದೆ. ಸೊ ಅದಾದ್ರೂ ಯಾಕೆ ಈ ಥರ ಆಯಿತು ಅನ್ನೋದೊಂದು ತುಂಬ ದುಃಖ ಆಗುವಂಥ ವಿಷಯ.
ಸರ್, ಅಂದರೆ ಈಗ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದಿಷ್ಟು ಸಕ್ಸಸ್ ಮತ್ತು ಫೇಲ್ಯೂರ್ಗಳನ್ನು ನೋಡುವಂಥ ಸಂದರ್ಭದಲ್ಲಿ ಸಹಜವಾಗಿ ಒತ್ತಡದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದು ಸ್ಪೆಷಲಿ ನಟರ ಮೇಲೆ ತುಂಬ ಜವಾಬ್ದಾರಿ ಇದ್ದಂಥ ಸಂದರ್ಭದಲ್ಲಿ ಇಂತಹ ಘಟನಾವಳಿಗಳಿಗೆ ಏನಾದರೂ ಸಾಧ್ಯತೆಗಳಾಗುತ್ತಾ? ಯಾಕಂದರೆ ಹೃದಯಾಘಾತ ಅನ್ನುವಂಥದ್ದು ಇತ್ತೀಚೆಗೆ ಸಾಕಷ್ಟು ಸಂದರ್ಭಗಳಲ್ಲಿ ಕೇಳಿ ಬರುತ್ತೆ ಅನ್ನುವಂಥ ಸಂದರ್ಭ.
ಹೌದು, ಇಲ್ಲ, ಆ್ಯಕ್ಚುಲಿ ಡ್ಯಾನಿಯಲ್ ನನಗೆ ತುಂಬ ಪರಿಚಯ ಇರೋದ್ರಿಂದ ಪರ್ಸ್ನಲಾಗಿ ನನ್ಗೆ ಅವ್ರು ಗೊತ್ತು. ನಾನೇ ತುಂಬ ಸರಿ ಹೇಳ್ತಿದ್ದೆ, ನೀವು ಹಿಂಗೆ ಕಮರ್ಷಿಯಲಾಗಿ ಇದನ್ನು ಮಾಡಿ ಅದನ್ನು ಮಾಡಿ ಅಂದಾಗ ಅವರು ಆ್ಯಕ್ಚುಲಿ ಕಮರ್ಷಿಯಲ್ ಅನ್ನೋ ವರ್ಡ್ನೇ ಅವ್ರು ಯಾವತ್ತೂ ಅಕ್ಸೆಪ್ಟ್ ಮಾಡ್ತಿರ್ಲಿಲ್ಲ. ಒಳ್ಳೆಯ ಪಾತ್ರ ಮಾಡಬೇಕು, ನಾನು ಅದನ್ನು ಎಂಜಾಯ್ ಮಾಡಬೇಕು ಅನ್ನೋ ಮೆಂಟಾಲಿಟಿ ಇರೋರಿಗೆ ಈ ಥರ ಸ್ಟ್ರೆಸ್ ಬರೋದು ಅದು ಹೇಗೆ ಬರುತ್ತೆ ಹೇಳಿ? ಈಗ ದುಡ್ಡು ಇನ್ನೊಂದು ಅಥವಾ ಅವರು ಐಷಾರಾಮಿ ಜೀವನ ಎಲ್ಲ ಇಷ್ಟಪಡೋರಾದರೆ ಅವರು ಈ ವಯಸ್ಸಲ್ಲೇ ಆಧ್ಯಾತ್ಮಿಕವಾಗಿ ಹೋಗೋದಾಗಲಿ ಟೆಂಪಲ್ ಕಟ್ಟೋದಾಗಲಿ ಮಾಡ್ತಿರಲಿಲ್ಲ. ಇದು ನನಗನ್ಸೋ ಪ್ರಕಾರ ಈ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಕ್ಕೆ ರೀಸನ್ನೇ ಕೊಡೋಕ್ಕಾಗಲ್ಲ. ಸೊ ಡಾಕ್ಟ್ರುಗಳು ಏನು ಹೇಳಿದ್ದಾರೆ ಆ ಡೀಟೇಲ್ ಮೇಲೆ ಅದನ್ನು ಜಡ್ಜ್ ಮಾಡ್ಬೋದಷ್ಟೇ. ಬಟ್ಟು ಅವರು ನನ್ನ ಪ್ರಕಾರ ಬೇರೆ ಯಾವುದು ಪ್ರೆಷರ್ ಅವ್ರಿಗಿರಲಿಲ್ಲ. ಇದು ಒಂದು ಏನು ಹೆಲ್ತ್ ಇಶ್ಯೂನೇ ಅಂತ ಅನಿಸ್ತಾ ಇದೆ.
ಸರ್, ಅದು ನಿಮ್ಮ ಡವ್ ಸಿನಿಮಾದಲ್ಲಿ ಕೂಡ ಆ್ಯಕ್ಟ್ ಮಾಡೋಂಥ ಸಂದರ್ಭದಲ್ಲಿ ಹೇಗೆ ಇರ್ತಾ ಇದ್ರು ಅನ್ನುವಂಥದ್ದು, ಜೊತೆಗೆ ಇತ್ತೀಚೆಗೆ ಮಾತನಾಡಿದ್ರಿ ಅನ್ನುವಂಥ ಮಾತು ಕೂಡ ಹೇಳಿದ್ರಿ. ಯಾವಾಗ ಮಾತನಾಡಿದ್ರಿ? ಏನಾದ್ರು ಬೇರೆ ವಿಚಾರಗಳನ್ನ ಹಂಚ್ಕೊಂಡಿದ್ರ ಸಿನಿಮಾ ಬಿಟ್ಟು ಅಥವಾ ಏನು ಅನ್ನುವಂಥದ್ದು?
ಅದೇ ಹೇಳದ್ನಲ್ಲ, ಸಿನಿಮಾ ಬಿಟ್ಟು ನಾವು ಯಾವತ್ತೇನೂ ಡಿಸ್ಕಸ್ ಮಾಡಿಲ್ಲ. ಬಟ್ ತುಂಬ ಮಾತಾಡೋರು, ಅಂದರೆ ಹೊಸದೇನಾದರೂ ಈ ಥರ ಕ್ಯಾರೆಕ್ಟರ್ ಮಾಡ್ತೀನಿ ನಾನು ಅಂದರೆ ಅವ್ರು ಅದನ್ನೇ ಯಾವಾಗಲೂ ಹೇಳ್ತಾಯಿದ್ರು. ನನ್ನ ಲಾಸ್ಟ್ ಸಿನಿಮಾ ನೋಡಿ ಮತ್ತೆ ಕರೆದು ಅದೇ ಥರ ನೀವು ಮಾಡಿಸ್ತೀರಾ ಅಂದರೆ ನಾನು ಮಾಡಲ್ಲ, ನನಗೇನಾದರೂ ಹೊಸದೇನಾದ್ರು ಬರೀರಿ, ದುಡ್ಡಿಂದೇನು ಚಿಂತೆ ಮಾಡಬೇಡಿ ಅಂತ ಹಿಂಗೆ ಮಾತಾಡೋರು. ಲಾಸ್ಟ್ ನನ್ನ ಸ್ನೇಹಿತರ ಸಿನಿಮಾಗೋಸ್ಕರ ಅವರ ಒಂದು ಅಲ್ಲ, ನಾನು ಬಿಚ್ಚುಗತ್ತಿ ಟೈಮಲ್ಲಿ ಆ್ಯಕ್ಚುಲಿ ಕರೆದಿದ್ದೆ. ಡೇಟ್ಸ್ ಸಮಸ್ಯೆಯಿಂದಾಗಿ ಅವರು ಮಾಡೋಕ್ಕಾಗಿರಲಿಲ್ಲ. ಆಮೇಲೆ ಇತ್ತೀಚೆಗೆ ಒಂದು ಸ್ನೇಹಿತರ ಸಿನಿಮಾಗೆ ನಾನು ಅಪ್ರೋಚ್ ಮಾಡಿದ್ದಾಗ ಅವರಂದ್ರೆ ಪಾತ್ರ ಚಿಕ್ಕದಿದೆ, ನನಗೆ ಮೀನ್ಸ್ ನನಗೇನು ಹೊಸದೇನು ಮಾಡೋ ಅಂಥದ್ದಿಲ್ಲ, ಯಾವುದಾದ್ರೂ ಪರವಾಗಿಲ್ಲ ಕರೀರಿ ನಾನು ಬಂದು ಮಾಡ್ತೀನಿ ಅಂತ ಹೇಳಿದ್ದು ಇದೆ. ಅದಾದಮೇಲೆ ಹೇಳ್ತಾಯಿದ್ರು ಅವ್ರ ಡೆವಲಪ್ಮೆಂಟ್ಗಳ ಬಗ್ಗೆ, ಯಾವ್ಯಾವ ಸಿನಿಮಾ ಮಾಡ್ತಾಯಿದ್ದೀನಿ ಅದನ್ನೆಲ್ಲದನ್ನೂ ಹಂಚ್ಕೋತಾಯಿದ್ರು. ಆಮೇಲೆ ತುಂಬಾ ಅದ್ರ ಬಗ್ಗೆ ಸ್ಟಡಿ ಮಾಡೋರು. ಆಮೇಲೆ ಅವರು ಬೇಸಿಕ್ಲಿ ಡೈರೆಕ್ಟ್ರು ಕೂಡ. ಅವರು ಒಂದು 2-3 ಸಿನಿಮಾಗಳು ಡೈರೆಕ್ಟ್ ಮಾಡೋದಕ್ಕೆ ಸ್ವಂತ ಕತೆಗಳು ಮಾಡ್ಕೊಂಡಿದ್ರು. ಆಮೇಲೆ ಮೊದಲು ಸೀರಿಯಲಲ್ಲೆಲ್ಲ ಮಾಡಿದರು. ಸೊ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಂದ ಬಂದಿದ್ದು ಆ್ಯಕ್ಚುಲಿ ಅವರು. ನನಗೆ ಯಾವಾಗಲೂ ಹೇಳೋರು, ನಾನು ಡೈರೆಕ್ಟರ್ ಆಗಬೇಕಂತ ಬಂದಿದ್ದು, ಬಟ್ ಅವಕಾಶ ಸಿಕ್ತಿದ್ದಾಗ ಯಾರೋ ಒಬ್ಬರು ನನಗೆ ಆರ್ಟಿಸ್ಟು ಆಗಿ ನೀನು ಆ್ಯಕ್ಟಿಂಗ್ ಮಾಡ್ಕೊತ ಹೋಗು, ನಿನಗೆಲ್ಲೋ ಒಂದು ಅವಕಾಶ ಸಿಗುತ್ತೆ ಅಂತಂದರು. ಹಾಗೆ ಬಂದೆ, ನಾನು ಆರ್ಟಿಸ್ಟ್ ಆಗ್ಬಿಟ್ಟಿದ್ದೀನಿ. ಬಟ್ ನಾನು ಡೈರೆಕ್ಟ್ರ್ ಆಗೋದೇ ನನ್ನ ಮೂಲ ಉದ್ದೇಶ. ನಾನು ಅಲ್ಲಿಗೆ ಯಾವಾಗಲೂ ಫೋಕಸ್ ಮಾಡ್ತಿರ್ತೀನಿ ಅಂತ ಕಥೆನೂ ಒಂದು ಡಿಸ್ಕಸ್ ಮಾಡಿದ್ವಿ ನಾವು ಅವ್ರ ಜೊತೆಗೆ. ನಾನು ಒಂದಷ್ಟು ಇಲ್ಲಿ ಒಂದು ಇನ್ಸಿಡೆನ್ಸ್ಗಳನ್ನೆಲ್ಲ ಹೇಳಿ, ಇದನ್ನೆಲ್ಲ ನೋಡಿ ನೀವು ಮಾಡ್ಬೋದು ಅಂತೆಲ್ಲ ಹೇಳ್ತಾಯಿದ್ದೆ. ಹೀಗೆ ನಮ್ಮದು ಬರೀ ಕ್ರಿಯೇಟಿವಿಟಿ ವಿಷಯವಾಗಿ ಡಿಸ್ಕಷನ್ ಆಗ್ತೈತೆ ಹೊರತು ಪರ್ಸ್ನಲ್ಲಾಗಿ ನಾವು ಯಾವತ್ತೂ ಅವರು ನಮ್ಮ ಹತ್ರ ಏನು ಹೆಲ್ತ್ ಬಗ್ಗೆ ಏನು ಡಿಸ್ಕಸ್ ಮಾಡಿರಲಿಲ್ಲ. ಬಟ್ ದಿಢೀರಂತ ಈ ಥರ ಆಗಿದ್ದು ತುಂಬ ದೊಡ್ಡ ಲಾಸ್ ನಮಗೆ.
ಸರ್, ಇನ್ನೊಂದು ವಿಚಾರ ಅಂದರೆ ಮದುವೆ ಕೂಡ ಆಗಿರಲಿಲ್ಲ ಅನ್ನುವಂಥ ಮಾಹಿತಿ ಇರ್ತಕ್ಕಂಥದ್ದು, ಜೊತೆಗೆ ಆಧ್ಯಾತ್ಮದ ಕಡೆ ವಾಲ್ತಾ ಇದ್ದರು. ಸೊ ದೇವಸ್ಥಾನ ಕಟ್ಟುವಂಥ ವಿಚಾರದಲ್ಲಿ ಅಂದರೆ ಈ ಸಿನಿಮಾನ ಹೊರತುಪಡಿಸಿ ಅವರ ವೈಯಕ್ತಿಕ ಜೀವನದ ಬಗ್ಗೆ ಅವರ ಆಪ್ತರು ಏನಾದ್ರು ಹೇಳಿರುವಂಥದ್ದು, ಮಾತನಾಡಿರುವಂಥದ್ದು?
ಆ್ಯಕ್ಚುಲಿ ಅವ್ರ ಜೊತೆ ಒಂದು ಹುಡುಗರು ಬಳಗನೇ ಇರೋದು. ನಾನು ಅವ್ರ ಮನೆಗೆಲ್ಲ ಹೋಗಿದ್ದೀನಿ ಚೆನ್ನೈಯಲ್ಲಿ. ಅಂದರೆ ಒಂದಿಬ್ಬರು ಹುಡುಗರು, ಮೂರು ಜನ ಹುಡುಗರು, ಅವರೇ ಎಲ್ಲ ಒಂದು ಟೀಮ್ ಮಾಡಿ ಅವರೇ ಅಡುಗೆ ಮಾಡಿಕೊಂಡು ಅವರೇ ಸ್ಕ್ರಿಪ್ಟ್ಗಳು ಬರೀತಾ. ಯಾವತ್ತೂ ಅವರು ನನಗೆ ಈ ಥರ ಮದುವೆ ಆಗಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ ಅಥವಾ ನಾವು ಯಾವತ್ತೂ ಒಂದು ಸರಿ ಮಾತಾಡಿದ್ದಿದೆ ಒಂದು ಸರಿ, ಇಲ್ಲಣ್ಣ ನಾನೇನೋ ಸಾಧನೆ ಮಾಡಬೇಕು, ನಾನೇನೋ ಮಾಡಬೇಕು ಅಂತ. ನನ್ನ ಪ್ರಕಾರ ಅವ್ರ ಒಳಗೆ ಒಂದು ಡೈರೆಕ್ಟ್ರ್ ಆಗುವಂಥದ್ದು ಒಂದು ಇದು ತುಂಬ ಕಾಡ್ತಿತ್ತು ಅಂತ ಅನ್ನಿಸ್ತಿದೆ. ಅಂದರೆ ಮನುಷ್ಯ ಏನೇ ಮಾಡಿದ್ರು ಅವನ ಒಳಗಿರೋದೊಂದು ಏನಂತಾರೆ ಗೋಲ್ನ ಅಚೀವ್ ಮಾಡದೇ ಇದ್ದಾಗ, ಮಾಡೋಕ್ಕಾಗ್ದಿದ್ದಾಗ ಅದು ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಚಿಂತೆಗೆ ದೂಡುತ್ತೆ. ಮೇ ಬಿ ಅದು ಇರ್ಬೋದೇನೋ ಗೊತ್ತಿಲ್ಲ. ಬಟ್ ಮದುವೆ ಏನಾಗುತ್ತೆ, ಮದುವೆ ಅನ್ನೋದು ಪರ್ಸ್ನಲ್ ಚಾಯ್ಸ್. ಅದು ಯಾಕಾಗಿಲ್ಲ ಏನಾಗಿಲ್ಲ ಅನ್ನೋದು ನನಗೆ ಅಷ್ಟು ಮಾಹಿತಿ ಇಲ್ಲ. ಬಟ್ ಅದೇ ಇತ್ತೀಚೆಗೆ ಇವಾಗ ಒಂದಷ್ಟು ದಿನಗಳಿಂದ ಹಿಂಗೆಲ್ಲ ದೇವಸ್ಥಾನ, ಅವಾಗ ನಾನು ಅಂದ್ಕೊಂಡೆ, ಓ ಇನ್ನವ್ರ ಮದುವೆ ಆಗೋದಿಲ್ಲ ಅಂತ. ಬಟ್ ಏನೋ ಒಳ್ಳೆಯ ವ್ಯಕ್ತಿ ಮಾತ್ರ ಅದನ್ನು ಹೇಳ್ಬೋದು. ಒಳ್ಳೆ ಟ್ಯಾಲೆಂಟೆಡ್ ವ್ಯಕ್ತಿ, ಮತ್ತು ಇಡೀ ಜೀವನನೇ ಕಲೆಗಂತಲೇ ಮುಡುಪಾಗಿಟ್ಟಂಥ ವ್ಯಕ್ತಿ ಅಂತ ಹೇಳ್ಬೋದು.
ಎಸ್, ಅದೇ ಅವರ ಸಿನಿಮಾದ ಕನಸುಗಳ ಬಗ್ಗೆ, ಆಲೋಚನೆಗಳ ಬಗ್ಗೆ ಮಾತನಾಡಿದ್ರಿ. ಬಟ್ ಕನ್ನಡದ ಹಲವು ಸಿನಿಮಾಗಳಲ್ಲೂ ಕೂಡ ಅವ್ರು ಆ್ಯಕ್ಟ್ ಮಾಡಿದ್ರು. ಫೈನಲಿ ಅವರಿಲ್ಲ ಅನ್ನುವಂಥದ್ದು ಚಿತ್ರೋದ್ಯಮಕ್ಕೆ ಒಂದು ದೊಡ್ಡ ನಷ್ಟ ಅಂತಲೇ ಹೇಳ್ಬೋದು. ಏನು ಹೇಳ್ತೀರಿ?
ನೋಡಿ, ಯಾವತ್ತೂ ಹೋದವ್ರು ಏನಾದರೂ ಕೊಟ್ಟು ಹೋಗಿರ್ತಾರೆ, ಬಿಟ್ಟು ಹೋಗಿರ್ತಾರೆ. ಅವರ ಮಾಡಿರುವಂಥ ಸಿನಿಮಾಗಳು, ಅವ್ರ ಪರ್ಫಾರ್ಮೆನ್ಸು ತುಂಬ ಜನ ಕಲಾವಿದರಿಗೆ ಇನ್ಸ್ಪಿರೇಷನ್ ಆಗುತ್ತೆ. ಮತ್ತು ಅಂತ ಒಬ್ಬ ಕಲಾವಿದನ ಥರ ಆಗಬೇಕು ಅಂತ ಅಂದ್ಕೊಂಡಿರೋರ್ಗೂ ಕೂಡ ಅವರು ಇನ್ಸ್ಪೈರ್ ಆಗಿ ಉಳಿದಿರ್ತಾರೆ. ಆಮೇಲೆ ನಾವು ಅವ್ರ ಜೊತೆ ಡಿಸ್ಕಸ್ ಮಾಡಿದಾಗ ಅವ್ರು ಹೇಳಿದ್ದು ಕೆಲವು ವಿಷಯಗಳು ನನ್ನ ಲೈಫಲ್ಲೂ ನನ್ನ ವೃತ್ತಿ ಜೀವನದಲ್ಲೂ ಅದು ಬಳಕೆ ಆಗಿದೆ. ಇಂಥದ್ದೇ ಉಳ್ಕೊಂಡಿರೋದು, ಅದನ್ನೇ ನಾವು ಇನ್ಸ್ಪಿರೇಷನ್ ಆಗಿ ಇಟ್ಕೋಬೇಕಷ್ಟೆ.
Thank you sir, thank you.
Thank you sir.
ಇದಿಷ್ಟು ನಿರ್ದೇಶಕ Hari Santhu ಅವರ ಮಾತಾಗಿರ್ತಕ್ಕಂಥದ್ದು. ಅದೇ ಒಂದು ಮಾತು ಹೇಳ್ತಾ ಇದ್ರು, ಹೋದವ್ರು ಏನಾದರೂ ಕೊಟ್ಟೋಗಿರ್ತಾರೆ ಅಥವಾ ಬಿಟ್ಟು ಹೋಗಿರ್ತಾರೆ, ಅದೆಲ್ಲವೂ ಕೂಡ ಒಂದಿಷ್ಟು ಸ್ಫೂರ್ತಿಯಾಗಿ ಉಳಿಯುತ್ತೆ ಅನ್ನುವಂಥ ಮಾತನ್ನು ನಿರ್ದೇಶಕ Hari Santhu ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ ಮಾಲ್ತೇಶ್ ಜಗ್ಗೀನ್, TV9 Bengaluru.